ಗುಡ್ ಈವ್ನಿಂಗ್ ಸ್ನೇಹಿತರೆ, ಇವತ್ತು ಟೈಮ್ ಆಗಿದೆ ಆಲ್ಮೋಸ್ಟು ಆರೂವರೆ, ಫುಲ್ಲು ಕತ್ಲೆ. ನಾನು ಬಂದಿದ್ದೀನಿ ಹೊಲಕ್ಕೆ ಗೊಬ್ಬರ ಹೊಡೆಯೋಕ್ಕೆ. ಕೆಳಗಡೆ ಜೋಳ ಹಾಕಿದ್ನಲ್ಲ, ಜೋಳಕ್ಕೆ ನಾನು ಗೊಬ್ಬರ ಹಾಕಿಲ್ದೇ ಇರೋ ಕಾರಣ ನಾನು ಗಿಡಗಳ ಮ್ಯಾಕೆ ಬಂದಿರಲಿಲ್ವಲ್ಲ, ಅದಕ್ಕೆ ಅದಕ್ಕೆ ಇವತ್ತು ಸ್ಯಾಟರ್ಡೇ ಆರು ಗಂಟೆ ಕೆಲಸ ಮುಗೀತು. ಕೆಲಸ ಮುಗಿಸ್ಕೊಂಡು ಆಮೇಲೆ ಫಿಶ್ ಅಮಿನೋ ಆ್ಯಸಿಡ್ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ, ನನ್ನಿಂದ ಮಾಡೋಕ್ಕಾಗಿರಲಿಲ್ಲ ಮನೆಯಲ್ಲಿ. ಸೊ ಹಂಗಾಗಿ ಅದನ್ನು ತಗೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದೀನಿ, ಆರೂವರೆ ಆಗಿದೆ. ನೋಡೋಣ, ಏಳು ಗಂಟೆ ಏಳುವರೆ ತನಕ ಹೊಡಿಬೋದು ಅನ್ಕೊಂತೀನಿ. ಕತ್ಲೆ ಆಗೋದು ಲೇಟ್ ಆಗ್ಬೋದು, ನೋಡೋಣ. ಅಲ್ಲಿ ತನಕ ಹೊಡೆದ್ಬಿಟ್ಟು ಹೋಗೋಣ ಅಂತ. ನಾನು ನೀರಿಲ್ಲ, ನೀರು ಬೇರೆ ಹೊತ್ಕೊಬರ್ಬೇಕು ನೋಡಿ. ಅಲ್ಲಿ ಕ್ಯಾನು ಮನೇಲಿ ಇದ್ದಿದ್ದು ಚೌರಿಗೆ ಎಲ್ಲ ತಗೊಬಂದಿದ್ದೀನಿ. ಆಲ್ಮೋಸ್ಟು ಇಪ್ಪತ್ತು ಲೀಟ್ರ್ can ಒಂದು ತಗೊಬಂದಿದ್ದೀನಿ, ಇಪ್ಪತ್ತು ಲೀಟ್ರದ್ದು ಸ್ಪ್ರೇಯರ್ ಪಂಪು ನಲ್ವತ್ತು ಲೀಟ್ರ್ ಆಯಿತು. ಇನ್ನೆರಡು ಕೊಡ ತಂದಿದ್ದೀನಿ. ಅಲ್ಲಿಗೆ ಅದರದ್ದು ಇಪ್ಪತ್ತು ನಲ್ವತ್ತು ಅರವತ್ತ ಅರವತ್ತೈದು ಲೀಟ್ರ್ ಆಗ್ಬೋದು. ನೋಡೋಣ ಎಷ್ಟೊತ್ತು ಹೊಡೆದು ಮುಗಿಯುತ್ತೆ ಅಂತ. ಹೊಡೆದು ಮುಗಿಸ್ಬಿಟ್ಟು ಸಿಗ್ತೀನಿ. ವಿಡಿಯೋ ಆನ್ ಮಾಡೋದು ನೋಡಿ ಹಿಂಗೆ ಕಾಣುತ್ತೆ. ಇದೇ ಬ್ಯಾಗು, ಇಲ್ಲಿದೆ ನೋಡಿ ಹಿಂದೆಗಡೆ ಸ್ಪ್ರೇಯರ್ ಪಂಪು. ಏನೋ ಹೊಸ ಪ್ರಯತ್ನ ಇವತ್ತಿಂದು, ನೋಡುವ ಫಿಶ್ ಅಮಿನೋ ಆಸಿಡ್ ಗಿಡ ಯಾವ ಥರ ಬೆಳೆಯುತ್ತೆ ಅಂತ ಗೊತ್ತಾಗುತ್ತೆ. ಸಿಗ್ತೀನಿ ಇದು ಹೊಡೆದ್ಬಿಟ್ಟು. ಓಕೆ, ಟೈಮ್ ಆಗಿದೆ ಆಲ್ಮೋಸ್ಟ್ ಏಳುವರೆ. ನನ್ನ ಕೈಲಿ ಒಂದು ಗಂಟೆ ಕೆಲಸ ಮಾಡೋಕ್ಕಾಯ್ತು ಅಷ್ಟೇ ಇವತ್ತು. ಸಂಜೆ ಟೈಮಿನ್ನ ಏನು ಕೆಲಸ ಇಟ್ಕೊಂಡು ಹೊಲ್ತಕ್ಕೆ ಬರೋಲ್ಲ, ಬಂದು ಸುಮ್ಮನೆ ಜಸ್ಟ್ ವಿಸಿಟಿಗೆ ಬರ್ತೀನಿ ಅಷ್ಟೇ. ಸೊ ಏನೂ ಕೆಲಸ ಆಗಿಲ್ಲ. ಇಪ್ಪತ್ತು ಇಪ್ಪತ್ತು ನಲ್ವತ್ತು ಲೀಟ್ರು ಸ್ಪ್ರೇ ಮಾಡಿದ್ದೀನಿ ಅಷ್ಟೇ. ಇವತ್ತಿನ ಕೆಲಸ ಮುಗೀತು. ಬೆಳಗ್ಗೆಯಿಂದ ಕಂಪ್ನಿ ಕೆಲಸ ಆಯಿತು, ಸಂಜೆ ಒನ್ ಅವರು ತೋಟದ ಕೆಲಸ ಆಗಿದೆ ಅಷ್ಟೇ. All is well, everything is good. ನೋಡಿ ಏಳು ಗಂಟೆ ಟೈಮಲ್ಲಿ ನನ್ನ ತೋಟ ಹಿಂಗಿದೆ, ಅನ್ಡೆವಲಪ್ಡ್ ತೋಟ. ಎಲ್ಲ ನೋಡಿ ನಗ್ತಾರೆ, ಯಾವನ ಮಾರಾಯ ಏನೋ ಆರ್ಗ್ಯಾನಿಕ್ ಮಾಡ್ತೀನಿ ಅಂತ ಬಂದವನಲ್ಲ ಇಲ್ಲಿ ಅಂತ. It's okay, ಏನಾದರೂ ಮಾಡಿ ತೋರ್ಸೋ ತನಕ ಜನ ಆಡ್ಕೊಳ್ಳೋದು ನಿಲ್ಸಲ್ಲ. ಆಡ್ಕೊಳ್ಳೋರು ಕಂಡ್ರೆ ನಮಗೇನು ಭಯ ಇಲ್ಲ.
ನೋಡುವ, ಸದ್ಯಕ್ಕೆ ತಂದಿರೋ ನೀರನ್ನೆಲ್ಲ ಇಲ್ಲೆಲ್ಲರೂ ಒಂದು ಕಡೆ ಇಟ್ಬಿಟ್ಟು ಸ್ಪ್ರೇ ಪಂಪ್ ಮಾತ್ರ ಮನೆಗೆ ತಗೊಂಡು ಹೊರಡ್ತೀನಿ. ಈಗ ಇರೋ ನೀರನ್ನ ಇಲ್ಲೇ ಇಟ್ಬಿಟ್ಟು ನೋಡಿ ಕಾಣ್ತಾ ಇದೆ, ಇದೊಂದು ಕ್ಯಾನ್ ನೀರು, ಅದೊಂದು ಇಲ್ಲೇ ಇಟ್ಬಿಟ್ಟು ಸ್ಪ್ರೇಯರ್ ಪಂಪ್ ಮಾತ್ರ ಬೆನ್ನಿಗೆ ತಕೊಂಡು ಸೀದಾ ಬಿಡೋದೆ ಗಾಡಿ. ಏನೋ ನನ್ನ ಈ ಒದ್ದಾಟ ಹೊಸ ಲೈಫು ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂದರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಹಾಕ್ತೀನಿ. ನಾನು ಈ ಖಾಲಿ ಜಾಗನ ತೋಟ ಕನ್ವರ್ಟಾಗಿ ಮಾಡೋದು ಜರ್ನಿನ ನಿಮಗೆ ತೋರಿಸ್ತೀನಿ. ಅಲ್ಲಿ ತನಕ ನನ್ನ ಜೊತೆ ಇರಿ, ನೀವು ಸಪೋರ್ಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಒಂದೊಳ್ಳೆ ಕಮೆಂಟ್ ಮಾಡಿ. Take care, bye bye.